ಲಿಂಗಸೂರು tahsildar signature forgery. ಖೋಟಿ ದಾಖಲೆ ಸೃಷ್ಟಿಸಿ ಒಂದು ಕೋಟಿ ಎಂಬತ್ತೇಳು ಲಕ್ಷ ಸರ್ಕಾರಿ ಹಣ ಲಪಟಾಯಿಸಿದ S D A Yallappa. Tahsildar N Shamshalam ಸಮಯ ಪ್ರಜ್ಞೆಯಿಂದ ಒಂದು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿ ಸರ್ಕಾರದ ಹಣ ಸೇಫ್. S D A ಯಲ್ಲಪ್ಪ ಮತ್ತು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಜಶನ್ ಮೇಲೆ ಪ್ರಕರಣ ದಾಖಲು. ಹೌದು ಪ್ರಿಯ ವೀಕ್ಷಕರೇ, ಲಿಂಗಸೂರು ತಹಶೀಲ್ದಾರ್ ಎನ್ ಶ್ಯಾಮ್ ಶಾಲಂ ಅವರು ದಿನಾಂಕ ಇಪ್ಪತ್ತೊಂದು ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, tahsildar ಕಚೇರಿಯಲ್ಲಿ ಧಾರ್ಮಿಕ ದತ್ತಿ ಹಾಗೂ ಪ್ರಕೃತಿ ವಿಕೋಪ ಪರಿಹಾರ ಖಾತೆಗೆ ಬಂದಿರುವ ಹಣದಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತೇಳು ಲಕ್ಷ ಹಣ ವರ್ಗಾವಣೆಯಾಗಿರುವ ಬಗೆಗೆ ಮಾಹಿತಿ ತಿಳಿದ ತಕ್ಷಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, tahsildar ಕಚೇರಿಗೆ ಸೇರಿದ ಬರೋಬ್ಬರಿ ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರದ ಐದುನೂರ ಅರವತ್ತೊಂದು ರೂಪಾಯಿಗಳ ಅನುದಾನವನ್ನು ಕಚೇರಿಯ S D A ಯಲ್ಲಪ್ಪ ಬರೋಬ್ಬರಿ ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರದ ಐನೂರ ಅರವತ್ತೊಂದು ತನ್ನ ಮಗ, ಮಗಳು, ಪತ್ನಿ ಖಾತೆಗೆ ವರ್ಗಾಯಿಸಿ ಸರ್ಕಾರಕ್ಕೆ ವಂಚಿಸಿದ ಆರೋಪಕ್ಕೆ ಸಂಬಂಧಿಸಿದಂತೆ S D A ಹಾಗೂ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವಿರುದ್ಧ ದೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. tahsildar ಕಚೇರಿಯ S D A ಯಲ್ಲಪ್ಪ ಪ್ರಕರಣದ ಸೂತ್ರಧಾರನಾಗಿದ್ದು, ಕೆನರಾ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ನೆರವಿನೊಂದಿಗೆ ಖೋಟಿ ದಾಖಲೆಗಳನ್ನು ಸೃಷ್ಟಿಸಿ ಈ ಕೃತ್ಯ ಎಸಗಿದ್ದಾರೆಂದು ತಿಳಿಸಲಾಗಿದೆ.
ಹಣ ವರ್ಗಾವಣೆ ಮಾಡಿದರಂತ ಮಾಹಿತಿ ಬಂದಿತ್ತು ಮತ್ತು ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ಆಗಿದೆ. ಅದು ಯಾವ ರೀತಿಯಾಗಿದೆ ಮತ್ತು ಇದರ ಹಿನ್ನೆಲೆ ಏನು ಅಂತ ಸ್ಪಷ್ಟನೆ.
ಹೌದು, ನಮ್ಮ ಲಿಂಗಸೂರು ಪಟ್ಟಣದಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ನಮ್ಮ ತಹಸೀಲ್ದಾರರ ಒಟ್ಟು ನಾಲ್ಕು ಖಾತೆಗಳಿದ್ದು, ಆ ಖಾತೆಗಳಲ್ಲಿ ಮೂರು ಖಾತೆಗಳು mujra ilake ಸಂಬಂಧಪಟ್ಟಿದ್ದಿದೆ. ಒಂದು ನ್ಯಾಚುರಲ್ ಕ್ಯಾಲಮಿಟೀಸ್ ಅಂದರೆ ನೈಸರ್ಗಿಕ ವಿಕೋಪದ್ದು. ಈ ಮೂರು ಖಾತೆಗಳಲ್ಲಿ ಒಟ್ಟು ಒಂದು ಕೋಟಿ ಎಂಬತ್ತು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಮೂವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರೂಪಾಯಿ ಎಪ್ಪತ್ತೆರಡು ಪೈಸೆ ಇತ್ತು. ಈ ಬಗ್ಗೆ ಪ್ರತಿ ನಾವು ಅಲ್ಲಿದ್ದ ಸ್ಟೇಟ್ಮೆಂಟ್ ತೊಗೊಂಡು ಪರಿಶೀಲನೆ ಮಾಡ್ತಾ ಇರ್ತೀವಿ ತಿಂಗಳಿಗೊಮ್ಮೆ. ಆ ರೀತಿಯಾಗಿ ನಾವು ಒಂದು ಖಾತೆಯಿಂದ ಮತ್ತೊಂದು ಖಾತೆಗೆ ಒಂದು ಬೆನಿಫಿಷರ್ಸ್ಗೆ ಹಣ ಕೊಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಒಂದು ಚೆಕ್ಕನ್ನು ಪಾಸ್ ಮಾಡಬೇಕು ಅಂಥೇಳಿ ನಮ್ಮ ಸಿಬ್ಬಂದಿಯವರು ಚೆಕ್ ತಗೊಂಡು ಹೋಗಿದ್ದರು. ಆ ಸಂದರ್ಭದಲ್ಲಿ ಆ ಖಾತೆಯಲ್ಲಿ ಹಣ ಇಲ್ಲ ಅನ್ನೋ ಮಾಹಿತಿ ನಮ್ಮ ಬ್ಯಾಂಕ್ ಮ್ಯಾನೇಜರು ನಮ್ಮ ವಿಷಯ ನಿವಾರಕ ಸಿಬ್ಬಂದಿಗೆ ಹೇಳಿದಾಗ ಅವರು ಸಂಬಂಧಪಟ್ಟ tahsildar ಗಮನಕ್ಕೆ ತಂದರು. ಅವರು ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿ ನಾವು ಖಾತೆಯಲ್ಲಿ ಹಣ ಇರಲೇಬೇಕಾಗಿತ್ತು. ಅದು ಹೇಗೆ ಡ್ರಾ ಆಯಿತು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿದರು. ಪರಿಶೀಲನೆ ಮಾಡಿದಾಗ ನಮ್ಮ ಶಿರಸ್ದಾರ್ ಗಮನಕ್ಕೆ ಬಂದಿರೋದು ಅವ್ರದ್ದು ಸಿಗ್ನೇಚರ್, ನಮ್ಮ ಸಿಗ್ನೇಚರ್ ಫೋರ್ಜರಿ ಮಾಡಿದ್ದಾರೆ ಅಂತೇಳಿ. ಆಮೇಲೆ ನನ್ನ ಗಮನಕ್ಕೆ ಬಂತು. ನಾನು ಸ್ವತಃ ಹೋಗಿ ಎಲ್ಲ ಬ್ಯಾಂಕ್ನಲ್ಲಿರುವ ದಾಖಲೆಗಳನ್ನು ಪರಿಶೀಲಿಸಿದಾಗ ಅವೆಲ್ಲ ಫೋರ್ಜರಿ, ತಹಸೀಲ್ದಾರರ ಸಹಿ ಫೋರ್ಜರಿ, ಚೆಕ್ಗಳು ಫೋರ್ಜರಿ, ಈ ರೀತಿ ಫೋರ್ಜರಿ ಮಾಡಿ ಹಣವನ್ನು ಒಟ್ಟು ಒಂದು ಕೋಟಿ ಎಂಬತ್ತೇಳು ಲಕ್ಷ ಎಂಬತ್ತಾರು ಸಾವಿರದ ಐದುನೂರ ಅರವತ್ತೊಂದು ರೂಪಾಯಿಗಳು ಅದನ್ನು ನಮ್ಮ ಕಾರ್ಯಾಲಯದಲ್ಲೇ ಒಬ್ಬ ಎಸ್ ಡಿ ಎ ಯಲ್ಲಪ್ಪ ಅನ್ನೋರು ಆ ಬ್ಯಾಂಕ್ ಜೊತೆಗೆ ಶಾಮೀಲಾಗಿ ಆ ಹಣವನ್ನು ತನ್ನ ಹೆಂಡತಿ ಮತ್ತು ಮಕ್ಕಳ ಹೆಸರಿನಲ್ಲಿ ವರ್ಗಾವಣೆ ಮಾಡಿಸಿಕೊಂಡಿದ್ದು ದಾಖಲೆಗಳಿಂದ ಗೊತ್ತಾಯಿತು. ಆ ಸಂದರ್ಭದಲ್ಲಿ ಅಲ್ಲಿ ಯಾರು ಹೋಗಿದ್ದರು ಅಂತೇಳಿ ಫೋಟೋ ತೋರಿಸಲಿಕ್ಕೆ ನಾವು ಬ್ಯಾಂಕ್ ಮ್ಯಾನೇಜರ್ ಕೇಳಿದಾಗ ಬ್ಯಾಂಕ್ ಮ್ಯಾನೇಜರು ಸಹ ಯಲ್ಲಪ್ಪ ಬರ್ತಾಯಿದ್ರು ಹೋಗ್ತಾಯಿದ್ರು ಅಂತೇಳಿ ಫೋಟೋಸ್ ತೋರಿಸಿದ್ರು. ಹೀಗಾಗಿ ಯಲ್ಲಪ್ಪನ ಮೇಲೆ ನಮ್ಮದು ಆ ದಾಖಲೆ ಮತ್ತು ಫೋಟೋಗಳ ಮೇಲೆ ನಮಗೆ ಗೊತ್ತಾಗಿತ್ತು. ಯಲ್ಲಪ್ಪ ಇವರು ತಮ್ಮ ಸಂಬಂಧಿಕರಿಗೆ ಹಣ ವರ್ಗಾವಣೆ ಮಾಡಿರೋದ್ರಿಂದ ಇಮಿಡಿಯೇಟಾಗಿ ಅಲ್ಲೇ ಅದೇ ಬ್ಯಾಂಕಿನಲ್ಲಿ ಅವ್ರ ಖಾತೆಗಳಿದ್ದು ಆ ಎಲ್ಲ ಖಾತೆಗಳನ್ನು ನಾವು ಫ್ರೀಜ್ ಮಾಡಿಸಿದ್ವಿ. ಬ್ಯಾಂಕ್ ಮ್ಯಾನೇಜರಿಗೆ ಅಲ್ಲೇ ಅರ್ಜಿ ಕೊಟ್ಟು ಫ್ರೀಜ್ ಮಾಡಿಸಿದ್ವಿ. ತದನಂತರ ಕೆಲವೊಂದಿಷ್ಟು ಹಣವನ್ನು ಡ್ರಾ ಮಾಡಿ ಬೇರೆ ಬೇರೆ ಬ್ಯಾಂಕಿಗೆ, ಅಂದರೆ H D F C bank, Union bank ಮತ್ತು ಎಸ್ ಬಿ ಐ ಬ್ಯಾಂಕಿಗೆ ಅವರು ಡೆಪಾಸಿಟ್ ಮಾಡಿದ್ದು. ಅದು ಕೂಡ ಮಾಹಿತಿ ತಗೊಂಡು ಸಂಬಂಧಪಟ್ಟ ಎಲ್ಲ ಬ್ಯಾಂಕ್ಗಳಿಗೆ ಹೋಗಿ ನಾವು ಅವರವರ ಖಾತೆಗಳನ್ನು ಫ್ರೀಜ್ ಮಾಡಿಸಿ ಇದು ಮಾಡಿದ್ವಿ. ಫ್ರೀಜ್ ಆಯಿತು. ಫ್ರೀಜ್ ಆದಮೇಲೆ ನಾವೆಲ್ಲ ಅಲ್ಲಿರುವಂಥ ಖಾತೆಯಲ್ಲಿರುವಂಥ ಹಣವನ್ನು ಪರಿಶೀಲಿಸಿದಾಗ ಎಲ್ಲ ಹಣ ಸರಿಯಾಗಿರೋದು ನಮ್ಮ ಗಮನಕ್ಕೆ ಬಂತು. ಬಟ್ ಯಾವುದೇ ಹಣ ಪೋಲಾಗಿಲ್ಲ. ಬಟ್ ನಿಗದಿತ ಸಮಯದಲ್ಲಿ ನಾವು ಸರಿಯಾಗಿ ಕ್ರಮ ತಗೊಂಡು ಅವ್ರ ಮೇಲೆ ನಾವು ಎಫ್ ಐ ಆರ್ ಕೂಡ ದಾಖಲೆ ಮಾಡಿದ್ವಿ. ಆ ಎಫ್ ಐ ಆರಲ್ಲಿ ಬ್ಯಾಂಕ್ ಸಿಬ್ಬಂದಿಗಳು ಕೂಡ ನಮ್ಮ ವೀಕ್ಷಣೆಯ ಮೇಲೆ ಕೂಡ ನಾವು ಎಫ್ ಐ ಆರ್ ದಾಖಲೆ ಮಾಡಿ ಈಗ ತನಿಖೆ ನಡೀತಾ ಇದೆ. ತನಿಖೆ ಆದಮೇಲೆ ಇನ್ನೂ ಇದರಲ್ಲಿ ಏನೇನಿದೆ ಅನ್ನೋದನ್ನು ನಮಗೆ ಪೊಲೀಸ್ ಇಲಾಖೆಯ ತನಿಖೆ ಸಂದರ್ಭದಲ್ಲಿ ಹೊರಬರುತ್ತೆ. ಅದರಲ್ಲಿ ಮತ್ತೆ ಯಾರಾದರೂ ಶಾಮೀಲಿದ್ದರೆ ಅಂಥರ ಮೇಲೂ ಕೂಡ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತೀವಿ.
ಈಗ ಏನೆಲ್ಲ ಬೆಳವಣಿಗೆಗಳಾಗಿದಾವೆ ಸರ್? ಮೇಲ್ ಮೇಲಧಿಕಾರಿಗಳು ಏನು ಅಂತಿದ್ದಾರೆ ಮತ್ತು ಮುಂದಿನ ಕ್ರಮಗಳು ಏನು ಅಂತ ಮಾಹಿತಿ.
ಈಗಾಗಲೇ ಮೇಲಧಿ ಮೇಲಧಿಕಾರಿಗಳು ಗಮನಕ್ಕೆ ಬಂದು ಮಾಹಿತಿ ಬಂದಿದೆ.
ಹ್ಞೂ
ಅವ್ರ ಗಮನಕ್ಕೆ ಇಟ್ಕೊಂಡೇ ನಾವೆಲ್ಲ ಕೆಲಸ ಪ್ರಾರಂಭಿಸಿದ್ದೀವಿ.
ಹ್ಞೂ ಹ್ಞೂ
ಮೇಲಧಿಕಾರಿ ನಿರ್ದೇಶನದಂತೆಯೇ ನಾವೆಲ್ಲ ಹಣವನ್ನು ಎಲ್ಲೆಲ್ಲಿ ಜಮಾ ಇತ್ತು ಅನ್ನೋದ್ರ ಬಗ್ಗೆ ಪರಿಶೀಲಿಸಿ ಅದನ್ನು ಫ್ರೀಜ್ ಕೂಡ ಮಾಡಿದ್ದೀವಿ.
ಹ್ಞೂ
ಆನಂತರ ಎಫ್ ಐ ಆರ್ ಕೂಡ ಮಾಡಿದ್ದೀವಿ.
ಹ್ಞೂ
ಈಗ ಸಂಬಂಧಪಟ್ಟ ಸಿಬ್ಬಂದಿ ಮೇಲೆ ಶಿಸ್ತು ಕ್ರಮಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಕೂಡ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ನಾವು ಮೋಸ್ಟ್ಲಿ ಇವತ್ತು ಅಥವಾ ಇವತ್ತು ಅವರು ಸಸ್ಪೆಂಡ್ ಆದರೂ ಕೂಡ ಬಂದರೆ ಬರಬಹುದು.
ಹ್ಞೂ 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 ಓಕೆ, thank you sir. ಅಷ್ಟೇ.
ಈ ಎಲ್ಲಾ ಖಾತೆಗಳ ವ್ಯವಹಾರ ಮುಕ್ತಾಯಗೊಳಿಸುವಂತೆ ಬ್ಯಾಂಕಿಗೆ ಮನವಿ ಮಾಡಿಕೊಂಡಿದ್ದಾನೆ. ಇದಕ್ಕೆ ಬ್ಯಾಂಕ್ ಸಿಬ್ಬಂದಿ ಸಹಕರಿಸಿದ್ದಾರೆ ಎಂದು ದೂರಿನಲ್ಲಿ ವಿವರಿಸಲಾಗಿದೆ. ತಹಶೀಲ್ದಾರ್ ಎನ್ ಶಂಶಾಲಂ ಸಮಯ ಪ್ರಜ್ಞೆಯಿಂದ ಭಾರಿ ಅಕ್ರಮ ಬಯಲಾಗಿದ್ದು, ಹಣ ವರ್ಗಾವಣೆ ದಂಧೆ ಯಾವಾಗಿನಿಂದ ನಡೆಯುತ್ತಿತ್ತು, ಇದರ ಹಿಂದೆ ಯಾವುದಾದರೂ ಕಾಣದ ಕೈಗಳು ಇವೆಯಾ ಎನ್ನುವುದು ಪ್ರಕರಣದ ತನಿಖೆ ನಡೆದರೆ ಹೊರಬೀಳಬಹುದು ಎಂದು tahsildar ಎನ್ ಶ್ಯಾಮ್ ಶಾಲಂ ಅವರು ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದರು.